A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿ ಮಾವತೂರು ಗ್ರಾಮದಲ್ಲಿ ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಶ್ರೀ ವಿಘ್ನೇಶ್ವರ ಸ್ವಾಮಿ, ಶ್ರೀ ಅರಸಮ್ಮ ದೇವಿ, ಮಾರುತಿ ಪ್ರಸನ್ನ ದೇವರುಗಳ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಾಗೂ ಬೃಹತ್ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಡಿಸಿ ಗೌರಿಶಂಕರ್ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಮಾಡಿದರು. ನಂತರ ಮಾತನಾಡಿದ ಅವರು, ಕಳೆದ ಇಪ್ಪತ್ತು ವರ್ಷಗಳಿಂದ ಇಡೀ ರಾಜ್ಯದಲ್ಲಿ ಗುರುತಾಗುವಂತೆ ಮಾಡಿದ ಕ್ಷೇತ್ರವೆಂದರೆ ಕೊರಟಗೆರೆ ಕ್ಷೇತ್ರ. ಕೊರಟಗೆರೆ ಕ್ಷೇತ್ರದಲ್ಲಿ ಮೂವತ್ತೈದು ಸಾವಿರ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಿದ ವ್ಯಕ್ತಿ ಅಂದರೆ ಅದು ಚೆನ್ನಿಗಪ್ಪ ಅವರು. ತನ್ನ ಕ್ಷೇತ್ರದ ಜನತೆಯ ಜೊತೆ ಸೇರಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದ ತಿಳಿಸಿದರು.
ಅಂತಾರೆ ಎಷ್ಟೋ ಜನ ಒಂದೂವರೆ ಲಕ್ಷಕ್ಕೆ ಹೆಚ್ಚು ಕುಟುಂಬಗಳಿಗೆ ನಮ್ಮ ತಾಲೂಕಲ್ಲಿ, ತುಮಕೂರು ತಾಲೂಕಲ್ಲಿ ನಾನು ಹಬ್ಬ ಆಗ್ಬೋದು, ಐದು ನಗರ ಆಗ್ಬೋದು, ಅಥವಾ ಶಂಕುಸ್ಥಾಪನೆ, ಉದ್ಘಾಟನೆ ಮತ್ತೆ ಗಂಗಾ ಪೂಜೆ ಮಾಡ್ತೀವಿ ಕೆರೆಗಳಿಗೆ. ಇತಿಹಾಸ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಹೆಣ್ಮಕ್ಳಿಗೂ ಕೂಡ, ಹಿರಿಯರಿಗಾಗ್ಬೋದು, ನಮ್ಮ ಹೆಣ್ಮಕ್ಳಿಗಾಗ್ಬೋದು, ಎಲ್ಲರೂ ಕೂಡ ಅವ್ರಿಗೆ ಬಾಗಿನ ಕೊಡುವಂತದನ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಅಣ್ಣ ತಮ್ಮಂದಿರು ಬಾಗಿನ ಕೊಡ್ತಾರ ಗೊತ್ತಿಲ್ಲ, ಅವರೇ ಎಷ್ಟೋ ಜನ ಹೆಣ್ಮಕ್ಳು ಸೆರಗನ್ ಮುಂದಕ್ಕೆ ಇಟ್ಬಿಟ್ಟು, ಅಣ್ಣ ನಮ್ಮ ಅಣ್ಣನೇ ನಾನು ಬಾಗಿಲ ಕೊಟ್ಟಿಲ್ಲ ಕಣಣ್ಣ, ನನ್ನ ಈ ಋಣ ಹೆಂಗ್ ತೀರ್ಸ್ಲಿ ಅನ್ನೋ ಮಟ್ಟಕ್ಕೆ ಹೆಣ್ಮಕ್ಳು ಮಾತಾಡ್ತಾರೆ ನಮ್ಮ ತಾಲೂಕಲ್ಲಿ. ಅಷ್ಟು ಒಂದು ಪ್ರೀತಿಯ ಒಂದು ಗೌರವನ ಇವತ್ತು ನಮ್ಮ ತಾಲೂಕಲ್ಲಿ ಉಳಿಸ್ಕೊಂಡೆ. ನೀನು ಆಗದೆ ಇರೋ ಪರಿಸ್ಥಿತಿ ಇವತ್ತೈತೆ, ನನ್ಗೆ ಗೊತ್ತೈತಿದ್ದೀನಿ. ಸೊ ವಯಸ್ಸಾದಂಥವ್ರಿಗೆ ಬೆಡ್ಶೀಟ್ಗಳು ಕೊಟ್ರೆ ಪಾಪ ಮಚ್ಚಿಗೆ ಹೊಚ್ಕೊತಾರೆ ಈ ಚಳಿಗಾಲದಲ್ಲಿ ಒಂದ್ ಮೂರ್ನಾಲ್ಕು ತಿಂಗಳು. ಸೊ ಹಂಗಾಗಿ ಅವ್ರಿಗೂ ಕೂಡ ಅನುಕೂಲ ಆಗಲಿ, ವಯಸ್ಸಾದವ್ರಿಗೆ ಅವ್ರಿಗೂ ಬೆಡ್ಶೀಟ್ ಕೊಡುವಂಥದ್ದು. ಮತ್ತೆ ಇನ್ನೊಂದು ಕೊಟ್ಟು ಹೋದ್ಮೇಲೆ ಅಕಸ್ಮಾತ್ ಶಾರ್ಟೇಜ್ ಬಂದ್ರೆ ಏನಪ್ಪಾ, ನನಗೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನನ್ ನಾನೀಗ ಡೆಲ್ಲಿಗೆ ಹೋಗ್ತಿದ್ದೀನಿ, ನನ್ನ ಫ್ಲೈಟ್ ಇದೆ, ಇಲ್ಲ ನಾನು ಇನ್ನೂ ಒನ್ ಅವರ್ ಕೂತ್ಕೊತಿದ್ದೆ. ನಾನು ಸಾಂಕೇತಿಕವಾಗಿ ನನ್ನ ಹೆಣ್ಮಕ್ಳಿಗೆ, ನನ್ನ ತಾಯಂದರಿಗೆ ಮತ್ತೆ ವಯಸ್ಸಾದಂಥವ್ರು ಕೆಲವ್ರಿಗೆ ನಾನು ಕೊಟ್ಟು ಹೋಗ್ತೀನಿ. ಇನ್ನು ಮಿಕ್ಕಿದ್ದು ನೀವು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ಳಿ. ಅಕಸ್ಮಾತ್ ಶಾರ್ಟೇಜ್ ಬಂದ್ರೆ ಮಾಹಿತಿ ಕೊಡಿ. ನೀವು ಬರೀ ಕಾರ್ನ ತಗೊಂಡೋದ್ರೆ ನನ್ನ ಮನೆಗೆ ಜೆ ಡಿ ಎಸ್ ಅವ್ನು ಬಿಜೆಪಿ ಅಂತ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಚನ್ನಗಪ್ಪನ ಫ್ಯಾಮಿಲಿ, ಚನ್ನಗಪ್ಪನ ಹೆಸರು ಬಂದಾಗ ಇಲ್ಲಿ ಯಾರು ಪಕ್ಷ ಮಾಡಲ್ಲ ರೀ. ವೈಯಕ್ತಿಕವಾಗಿ ಸಣ್ಣ ಲೋಪದೋಷ ಇರ್ಬೋದೇನೋ ಒಪ್ಕೋತೀನಿ, ಆದ್ರೆ ಎಲ್ರು ಎಲ್ಲಾ ಮನೆಗೆ ಆಗ್ಲಿ ಬಿಡ್ಲಿ, ಎಲ್ರೂ ಕೊಡಿ. ಚನ್ನಗಪ್ಪನ ಮನೆದು ಅಂತೇಳಿ ಕೈ ಮುಖಂಡ್ ತಕತಾರೆ, ನಿಮ್ಗೆ ಗೊತ್ತಿಲ್ಲ ಅದನ್ನ ವಿಶ್ವಾಸ ಗಳಿಸ್ಕೊಳ್ಳಿ ಅದನ್ನ. ನಾವ್ ಯಾಕೆ ಕೆಟ್ಟವರಾಗ್ಬೇಕು ಯಾವ್ದ್ರ ಬಗ್ಗೆ? ಸೊ ಹಾಗಾಗಿ ಎಲ್ರಿಗೂ ತಲುಪಿಸುವಂತ ಕೆಲಸವನ್ನ ನಮ್ಗೆ ಅವ್ನು ಓಟ್ ಹಾಕಲ್ಲ, ನಮ್ಗೆ ಬರಲ್ಲ, ಅವ್ನು ನಮ್ಗೆ ಆಗಲ್ಲ ಅನ್ನೋದು ಬೇಡ. ಅಕಸ್ಮಾತ್ ನಿಮ್ಗಾಗದೆ ಇನ್ನೊಬ್ಬ ಸ್ನೇಹಿತನ ತಗೊಂಡು ಅವ್ರ ಮನೆ ಕೊಟ್ಬಿಟ್ಟು ಗೌರಿಶಂಕರ್ ಬಂದು ಕೊಟ್ಟೋದು ಅಂತ ಪ್ರೀತಿಯಿಂದ ಕೊಟ್ಟೋದು ಅಂತ ಹೇಳಿ ಹೇಳಿ ಪ್ರೀತಿಯಿಂದ ಯಾವುದು ಉದ್ದೇಶ ಇರ್ದಂಗೆ ಪ್ರೀತಿಯಿಂದ ಕೊಟ್ಟೋಗೋಣ ಅಂತ ಕೊಟ್ಟೋಗ ಆ ಮಾಹಿತಿನ ಅವ್ರು ಕೊಟ್ಟು, ಈಗ ನಾನು ಸಾಂಕೇತಿಕವಾಗಿ ನನ್ನ ತಾಯಂದರಿಗೆ ಒಂದ್ ಇಪ್ಪತ್ತೈದು ಜನ ಹೆಣ್ಮಕ್ಳಿಗೆ ನಾನು ಕೊಟ್ಟು ಹೋಗ್ತೀನಿ. ನಮ್ಮ ಕಾರ್ಯಕರ್ತರು ಅಕಾಲಿಕಲ್ಲ ಇಪ್ಪತ್ತು ವರ್ಷ ಆಯ್ತು, ನಾನು ಐದು ಚುನಾವಣೆ ಫೇಸ್ ಮಾಡಿದ್ದೀನಿ ಆಗ್ಲೇ. ನಾನು ಮೂರು ಗೆದ್ದಿದ್ದೀನಿ, ಎರಡು ಸೋತಿದ್ದೀನಿ, ಬಹಳ ಹತ್ತಿರ ಸಣ್ಣ ಸಣ್ಣ ಓಟು ಸೋತಿದ್ದೀನಿ ಬಹಳ ಹತ್ತಿರವಾಗಿ. ಆದ್ರೆ ಜನರಲ್ ಆಗುತ್ತೆ ಅಂತಂದ್ರೆ ಏನೇನೋ ಹೋಗ ಆಗ್ತಾ ಐತೆ. ಹಂಗೇನೋ ಆಯ್ತು ಅಂದ್ರೆ ಹಂಗೇನೋ ಆಯ್ತು ಅಂದ್ರೆ ನಾನು ಕೊರಟಗೆರೆ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡು ಸತ್ಯ.
ನಾನು ಯಾವ ಪಾರ್ಟಿ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ ಇವತ್ತು. ಅವತ್ತಿನ ದಿವಸ ಏನಾದ್ರು ದೇವರ ಆಶೀರ್ವಾದ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಒಟ್ಟು ಕೂತ್ಕೊಂಡು ಇವತ್ತು ಡಿಲಿಮಿಟೇಷನ್ಸ್ ಆಗಿ ಕ್ಷೇತ್ರ ಬದಲಾವಣೆ ಆಯ್ತು, ಅಂದ್ರೆ ರಿಸರ್ವೇಶನ್ ಕ್ಯಾನ್ಸಲ್ ಆಯ್ತು ಅಂದ್ರೆ ನಾನು ಕೊರಟಗೆರೆ ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಸಂದೇಹ ನಿಮಗಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾಗಿ ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನನ್ನ ಇನ್ವೈಟ್ ಮಾಡಿ ಎಲ್ಲ ಕಾರ್ಯಕ್ರಮಕ್ಕೂ ಬಂದು ಹೋಗ್ತೀನಿ. ಮಾವೂತೂರಲ್ಲಿ ನನ್ನ ಸ್ನೇಹಿತರಿಗೆ ಹೇಳೋದು, ನೆಕ್ಸ್ಟ್ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಇಲ್ಲಿ ಎಷ್ಟು ಜನ ಒಟ್ಟು ಮೆಂಬರ್ಸು ಅಲ್ಲ, ಟೋಟಲ್ ಈ ಗ್ರಾಮ ಪಂಚಾಯತಿನಲ್ಲಿ ಹದಿಮೂರು. ನೀವೇನ್ ಮಾಡ್ತೀರಾ ಗೊತ್ತಿಲ್ಲ, ಮಾವತ್ತೂರು ಗ್ರಾಮ ಪಂಚಾಯತಿಲಿ ಹದಿಮೂರಕ್ಕೆ ಹದಿಮೂರು ಗ್ರಾಮ ಪಂಚಾಯತಿ ಮೆಂಬರು ನಮ್ಮ ಹುಡುಗರು ಗೆಲ್ಲಬೇಕು. ಅದಕ್ಕೆ ಚುನಾವಣೆ ಗೆಲ್ಲಕ್ಕೆ ಚುನಾವಣೆ ಗೆಲ್ಲಕ್ಕೆ ನಿಮ್ಗೆ ಯಾವ್ಯಾವ ರೀತಿ ಶಕ್ತಿ ಇದೆ, ಸಂಘ ಜನರು ಅವ್ರ ಮೇಲೆ ಎಲ್ಲ ಒಂದ್ ಕಡೆ ಇಲ್ಲಿ ಬಂದು ಕೂತಾಗ ಇಲ್ಲ ಅಣ್ಣ ಒಳ್ಳೆಯವರು ಟಿಕೆಟ್ ಕೊಡಿ ಅನ್ನುವಂಥ ಭಾವನೆ ನೀವು ವ್ಯಕ್ತಪಡಿಸಬೇಕು ಅಂತ ನೀವು ಮಾಡ್ಕೊಳ್ಳಿ, ಸಂಘಟನೆ ನೀವು ಮಾಡಿ. ಈ ಪಂಚಾಯತಿನ ಹದಿಮೂರಕ್ಕೆ ಹದಿಮೂರನ್ನು ಕೂಡ ಚನ್ನಗಪ್ಪ ಅವ್ರ ಬೆಂಬಲಿಗರಿಗೆ ಇಲ್ಲಿ ಗೆಲ್ಲಬೇಕು. ಅದಕ್ಕೆ ಎಲ್ಲಾ ರೀತಿ ಸಹಕಾರ ಕೂಡ ನಾನು ತಯಾರಿದ್ದೀನಿ. ತಾಲೂಕು ಬ್ಲಾಕ್ ಅಧ್ಯಕ್ಷರುಗಳು ಮತ್ತೆ ಹಲವಾರು ನಾಯಕರುಗಳು, ನಾ ಹಿರಿಯ ನಾಯಕರುಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಜೊತೆ ಸಾಯಂಕಾಲ ಒಂದು ಏಳು ಏಳುವರೆ ಮೇಲೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಆಗಮಿಸಿದಾಗ ಅವರು ಕೂಡ ಒಂದು ಒಳ್ಳೆ ಸ್ವಾಗತ ಕೊಟ್ಟು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿ ಕಳಿಸ್ಬೇಕು ಅಂತ ನಾನು ನಿಮ್ಗೆಲ್ರಿಗೂ ಮನವಿ ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ ಮಾವತ್ತೂರು ವೆಂಕಟಪ್ಪ, ಹನುಮಂತರಾಜು ಸೇರಿದಂತೆ ಊರಿನ ಹಿರಿಯರು, ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.